ಸ್ವಾಮಿ ಪ್ರಸಾದ ಮಾಡ್ತಾ ಇರೋದು. ಕೋಸಂಬರಿ, ಗೊಜ್ಜು, ಹುಣಸೆ ಹಣ್ಣಿನ ರಸ ಹೇಗೆ ಮಾಡ್ತಾರೆ. ಇದು ಹುಣಸೆ ಹಣ್ಣಿನ ರಸ. ಇದು ಒಳಗಡೆ ಅಡುಗೆ ತಯಾರು ಮಾಡ್ತಾ ಇರೋದು ದೃಶ್ಯ ತೋರಿಸ್ತೀನಿ ನೋಡಿ. ಗೊಜ್ಜಿಗೆ ತಯಾರು ಮಾಡ್ತಾ ಇದ್ದಾರೆ ಗೊಜ್ಜು. ಅದು ಪಲ್ಯನ ರೆಡಿ ಮಾಡ್ಕೊಂಡಿದ್ದಾರೆ ರಾಯರ ಪ್ರಸಾದ. ಅಲ್ಲಿ ಒಗ್ಗರಣೆ ಹಾಕ್ತಾ ಇರೋದು ದೊಡ್ಡ ಬಾಣಲೆಯಲ್ಲಿ. ಇಲ್ಲಿ ಸೌದೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹೊಗೆ ಬಿಸಿ ಜಾಸ್ತಿ. ಇದು ಅಷ್ಟು ದೊಡ್ಡ ಬಾಯ್ಲರ್ಗಳಲ್ಲಿ ಇವತ್ತಿನ ಪ್ರಸಾದ, ಕೊನೆಯ ದಿನದ ಆರಾಧನೆಯ ಪ್ರಸಾದಕ್ಕೆ ರೆಡಿ ಮಾಡ್ಕೊಂಡಿರೋದು ನೋಡಿ. ಅಲ್ಲಿ ಕೆಂಡ ಹೇಗೆ ಕುದೀತಾ ಇದೆ. ಸಿಕ್ಕಾಪಟ್ಟೆ ದೊಡ್ಡದು ಬಾಣಲೆ, ಕಡಾಯಿ ಏನಂತೀರ ಗೊತ್ತಿಲ್ಲ, ಪಾತ್ರೆ. ಇಲ್ಲಿ ಮೇಲ್ಗಡೆಯಿಂದ ತೋರಿಸ್ತಾ ಇದ್ದೀನಿ, ಯಾಕಂದರೆ ಅಷ್ಟು ಪಾತ್ರೆ ನಮಗೆ ತೋರ್ಸೋದಕ್ಕಾಗಲ್ಲ ಹೈಟು. ಈ ಪಾಯಸನೂ ಏನೋ ಕುದೀತಾ ಇದೆ ಇಲ್ಲಿ. ಇಂಥದ್ದು ನಮ್ಗೆ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಮನೆಯಲ್ಲೆಲ್ಲ 3-4 ಜನಕ್ಕೆ ಮಾಡ್ತೀವಿ, ಇಲ್ಲಿ ಸಾವಿರಾರು ಜನಕ್ಕೆ ಮಾಡೋ ಅಂಥ ಅಡುಗೆ ನೋಡಿ. ಅಲ್ಲಿ ಸಾಂಬಾರ್ಗು ಸಾರ್ಗು ಕುದೀತಾ ಇದೆ ಇದರಲ್ಲಿ. ಆಮೇಲೆ ಆ ಕಡೆ ಅದರಲ್ಲಿ ಇನ್ನೇನೋ ಮಾಡಿದ್ದಾರೆ. ಕೆದ್ಕಕ್ಕೂ ಸಾಧ್ಯನಾ ಅಂತ ತೋರಿಸ್ತೀನಿ ನೋಡಿ. ಇವೆಲ್ಲ ಎಷ್ಟು ಶ್ರಮಜೀವಿಗಳು, ಸಿಕ್ಕಾಪಟ್ಟೆ ದೊಡ್ಡ ಇದು ತವೇನೋ ಪಾಯಸನೋ ಏನೋ ಗೊತ್ತಿಲ್ಲ, ಇದು ಕುದೀತಾ ಇದೆ ಕೊತ ಕೊತ ಅಂತ. ಆವಾಗಲೂ ಇವಾಗಲೂ ಒಂದ್ಸತಿ ಬಂದು ಕೆದಕ್ತಾರೆ. ಚೆನ್ನಾಗಿದೆ ಅಲ್ವಾ ರಾಯರ ಪ್ರಸಾದ ಮಾಡೋ ವಿಧಾನ, ಎಷ್ಟು ಲಾರ್ಜ್ ಕ್ವಾಂಟಿಟಿನಲ್ಲಿ ಮಾಡ್ತಾರೆ. ನಮ್ಮ ದೇವಸ್ಥಾನ ನಮ್ಮ ದೇವರ ಮಹಿಮೆನೇ ಅಂಥದ್ದು. ಬರೀ ನಾವೊಬ್ಬರು ತಿನ್ನೋದಲ್ದಿರ ಎಲ್ಲರಿಗೂ ಊಟವನ್ನು ಹಂಚಿ ಹೊಟ್ಟೆ ತುಂಬಿಸುವಂಥ ಕಾರ್ಯ ಮಾಡೋದು ತುಂಬ ಶ್ಲಾಘನೀಯ ವಿಷಯ. ಅದಕ್ಕೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ, ಜೈ ಗುರು ರಾಘವೇಂದ್ರ ಸ್ವಾಮಿ ಕೀರ್ತನ್. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನು ಕಳಿಸ್ತೀನಿ. ರಾಯರ ಪ್ರಸಾದ ಎಲ್ಲರಿಗೂ ಸಿಕ್ಕಿದೆ, ರಾಯರ ಆಶೀರ್ವಾದ ಎಲ್ಲರಿಗೂ ಸಿಕ್ಕಿದೆ.
ಕೆಂಡವನ್ನ ಹಾಕ್ತಾ ಇದ್ದಾರೆ. ನೋಡಿ, ಹೇಗೆ.
ಬೆಳಗ್ಗೆಯಿಂದ ನಾವು ದಂಗಲೇ ಇರೋದು, ನೀವೇ ಮಾತಾಡ್ಬೇಡ.
ಎಷ್ಟು ದೊಡ್ಡದಾಗಿದೆ. ಈ ಥರ ಎಷ್ಟೊಂದಿದೆ. ಇದರಲ್ಲಿ ಒಂದು ಎರಡು ಪೆಟ್ಟಿಗೆ ಇಲ್ಲೆಲ್ಲ ಅಡುಗೆ ಮಾಡಿ ಎಲ್ಲ ರಾಯರ ಸೇವೆ ಮಾಡೋದಕ್ಕೆ ಎಲ್ಲ ಒಂದು ಅವಕಾಶ.